ಬಸವನ ಬಾಗೇವಾಡಿ ನಗರದ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮಹಾತ್ಮ ಗಾಂಧೀಜಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯನ್ನು ಆಚರಿಸಲಾಯಿತು.
ಇಂದು ನಗರದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮಹಾತ್ಮ ಗಾಂಧೀಜಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯನ್ನ ಆಚರಿಸಲಾಯಿತು. ಕಾಂಗ್ರೆಸ್ ಕಾರ್ಯಕರ್ತರು, ಪೊಲೀಸ್ ಇಲಾಖೆ ಸಿಬ್ಬಂದಿ, ನಗರದ ಗಣ್ಯರು ಪೊಲೀಸ್ ಠಾಣೆಯ ಆವರಣದಲ್ಲಿರುವ ಮಹಾತ್ಮ ಗಾಂಧೀಜಿ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ನಂತರ ಗಾಂಧಿ ಭಾರತ ನೂರು ವರ್ಷ ಗಾಂಧಿ ನಡೆ ಪಾದಯಾತ್ರೆ ಎನ್ನುವ ಸ್ಲೋಗನ್ನಿನೊಂದಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಹಾತ್ಮ ಗಾಂಧೀಜಿ ಅವರಿಗೆ ಜೈಕಾರ ಹಾಕುತ್ತಾ ಮೆರವಣಿಗೆ ಬಂದು ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಮರಗಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಸಭೆ ಸೇರಿ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮತ್ತು ಶ್ರೀ ಸುರೇಶ್ ಹಾರಿವಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಗಾಂಧೀಜಿಯವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮತ್ತು ಶ್ರೀ ಸುರೇಶ್ ಹಾರಿವಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಗಾಂಧೀಜಿಯವರ ಕುರಿತು ಮಾತನಾಡುತ್ತಾ, ಸತ್ಯ ಹಾಗೂ ಅಹಿಂಸೆ ಮೂಲಕ ನಮಗೆ ಸ್ವತಂತ್ರವನ್ನ ತಂದುಕೊಟ್ಟರು. ಬ್ರಿಟಿಷರನ್ನ ಹೊಡೆದೋಡಿಸಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವತಂತ್ರ ದೊರೆಯಿತು. ಅವರು ಶಿಸ್ತು, ಸ್ವಚ್ಛತೆ ಹಾಗೂ ಗ್ರಾಮೀಣ ಅಭಿವೃದ್ಧಿ ದೇಶದ ಅಭಿವೃದ್ಧಿ ಎಂದರು. ಶ್ರೀ ಸಂಗಮೇಶ್ ಓಲೇಕಾರ್ ಮತ್ತು ಶಂಕರ್ಗೌಡ ಬಿರಾದರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಚಂದ್ರಶೇಖರ್ ಪಾಟೀಲ್, ಬಸಣ್ಣ ದೇಸಾಯಿ, ಭರತ್ ಅಗರ್ವಾಲ್, ರವಿ ರಾಠೋಡ್, ಶೇಖರ್ ಗೊಳಸಂಗಿ, ನಿವೃತ್ತ ಮಿಲಿಟರಿ ಯೋಧರು, ಊರಿನ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಅಬ್ಬಾಸಲಿ ಆವೇರಿ, ಹಂಸ ಟಿವಿ.
बोलो भारत माता की वंदे वंदे।
ಮಹಾತ್ಮ ಗಾಂಧೀಜಿಯವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ, ಮಹಾತ್ಮ ಗಾಂಧೀಜಿ.
ಮಹಾತ್ಮ ಗಾಂಧೀಜಿಯವರು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟು, ಅವರು ಬಟ್ಟೆ ಧರಿಸದೆ ಒಂದು ಪಂಜೆ ಮೇಲೆ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ ಅಹಿಂಸೆ ಮಾರ್ಗದಿಂದ. ಅವರ ಸ್ವಾತಂತ್ರ್ಯ ತಂದುಕೊಡದೆ ಇದ್ದ ಪಕ್ಷದಲ್ಲಿ ನಮ್ಮ ದೇಶ ಹೇಗಿರ್ತಿತ್ತು ಅನ್ನೋದು ಅದು ಬಹಳ ಸಂಕಷ್ಟಕ್ಕೆ ಸಿಗ್ತಿತ್ತು. ಅದಕ್ಕೆ ಆ ಮಹಾತ್ಮರ ಹೇಳಿದಂಥ ಒಂದು ನೂರರಲ್ಲಿ ಒಂದು ಹತ್ತು ಪರ್ಸೆಂಟೇಜ್ ಆದರೂ ನಾವು ಒಳ್ಳೆಯ ಗುಣಗಳನ್ನು ಅಳವಡಿಸ್ಕೊಂಡು ಆ ಮಹಾತ್ಮ ಗಾಂಧೀಜಿಯವರ ಹೆಸರು ತರುವಂಥ ಕೆಲಸವನ್ನು ಮಾಡೋಣ ತಿಳ್ಕೊಂಡು ಹೇಳಿ, ಇಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಎಲ್ಲ.
ಸ್ಮರಿಸಿಕೊಂಡು, ಇಂದು ಈ ದೇಶಕ್ಕೆ ಸ್ವಾತಂತ್ರ್ಯ ತಡು ತಂದುಕೊಡುವಲ್ಲಿ ಶ್ರಮಿಸಿ ತಮ್ಮ ಜೀವನವನ್ನೇ ನಮ್ಮ ದೇಶಕ್ಕಾಗಿ ತ್ಯಾಗವನ್ನು ಮಾಡಿದಂಥ ಮಹಾನ್ ನಾಯಕ ಮಹಾತ್ಮ ಗಾಂಧೀಜಿಯವರು ಹಾಗೂ ದೇಶ ಕಂಡ ಪ್ರಾಮಾಣಿಕ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತ್ಯೋತ್ಸವದ ಪ್ರಯುಕ್ತ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಮ್ಮ ನಡಿಗೆ ಜನರ ಕಡೆಗೆ ಎಂಬ ಸಂದೇಶದೊಂದಿಗೆ ಇಂದು ಅವರ ಪುತ್ಥಳಿಗೆ ಪೂಜೆ ಸಲ್ಲಿಸುವುದರ ಮುಖಾಂತರ ಈ ಓಣಿಗೆ ಬಂದಿದ್ದೇವೆ. ಇಲ್ಲಿ ಸೇರಿರುವಂತ ವೇದಿಕೆ ಮೇಲೆ ಆಸೀನರಾದಂತಹ ಬ್ಲಾಕ್ ಅಧ್ಯಕ್ಷರ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾದಂತಹ ಶೇಖರಗೌಡ ಪಾಟೀಲ್ ಅವರೇ, ಅನಿಲ್ ಅಗರ್ವಾಲ್ ಅವರೇ, ರುಕ್ಮಿಣಿ ರಾಠೋಡ್ ಅವರೇ, ಶೇ- ಚಂದ್ರಶೇಖರ್ ಗೌಡ ಪಾಟೀಲ್ ಅವರೇ, ಮುರುಗಪ್ಪಣ್ಣ ಚಿಂಚೋಳಿ ಅವರೇ, ಸಂಗುಮುತ್ತ ಕಾಳಸ್ತ ಮಠ ಅವರೇ ಹಾಗೂ ಶೇಖರ್ ಗೊಳಸಂಗಿ ಅವರೇ, ಬಸಣ್ಣ ದೇಸಾಯಿ ಕಲ್ಲೂರ್ ಅವರೇ, ಸಂಗಮೇಶ್ ಓಲೇಕರ್ ಅವರೇ, ಸಂಗಣ್ಣ ಕೊಟ್ರಶೆಟ್ಟಿ ಅವರೇ, ರಂಜಾನ್ ಹೆಬ್ಬಾಳ್ ಅವರೇ.
ಆದ್ರ ನನ್ನ ದೇಶದ, ಭಾರತದ ದೇಶದ ಜನ ಎಷ್ಟೊಂದು ಬಡತನದಲ್ಲಿ ಮತ್ತು ಪರಕೀಯರ ಆಡಳಿತದಲ್ಲಿ ಸಿಕ್ಕು ನಲುಗಿದಾರ ಅಂತ ಹೇಳ್ಕೇಸಿಂದ ಮನನೊಂದು ಅವತ್ತೇನು ಅವರು ಒಂದು ತೀರ್ಮಾನಕ್ಕೆ ಬಂದ್ರು, ನಮ್ಮ ದೇಶಕ್ಕ ಸ್ವಾತಂತ್ರ್ಯ ಸಿಗುವವರೆಗೆ ನಾನು ಯಾವತ್ತೂ ಕೂಡ ಪೂರ್ಣ ನಿದ್ದೆ ಮಾಡಂಗಿಲ್ಲ, ಪೂರ್ಣ ಹೊಟ್ಟೆ ಊಟ ಮಾಡಂಗಿಲ್ಲ, ಪೂರ್ಣವಾದಂತ ಒಂದು ಬಟ್ಟೆಗಳನ್ನ ನಾನು ಧರಿಸುದಿಲ್ಲ ಅಂತ ಹೇಳ್ಕೇಸಿಂದ ಒಂದು ಪ್ರತಿಜ್ಞೆಯನ್ನ ಮಾಡಿದಂತ ಮಹಾತ್ಮ ಗಾಂಧಿಯವರು ಅವತ್ತಿನಿಂದನೇ ಸಂಚಾರ ಚಾಲು ಮಾಡ್ತಾರ. ಇಡೀ ದೇಶದ ಉದ್ದಗಲಕ್ಕೂ ಅಡ್ಡಾಡಿಕೇಸಿಂದ ದೇಶದ ಜನರಿಗೆ ಏನು ಸ್ವತಂತ್ರದ ಬಗ್ಗೆ ಒಂದು ಏನದ ಕಿಚ್ಚನ್ ಹಚ್ಚುವಂತ, ಅದು ಹೆಂಗ ಅಹಿಂಸೆ ಮೂಲಕ. ಅವ್ರು ಯಾವುದೇ ಒಂದು ಒಂದು ಬಂದೂಕು ಕೈಯಾಗಿ ಹಿಡಿಲಿಲ್ಲ, ಒಂದು ಕತ್ತಿನೂ ಕೈಯಾಗಿ ಹಿಡಿಲಿಲ್ಲ. ಅಹಿಂಸೆ ಮತ್ತೇನು ಉಪವಾಸ ಮೂಲಕ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡಬೇಕು ಅಂತಕ್ಕಂಥ ಒಂದು ದೃಢ ನಿರ್ಧಾರವನ್ನ ತಗೊಂಡು ತಮ್ಮ ನಿರ್ಧಾರದೊಂದಿಗೆ ಇಡೀ ಭಾರತ ದೇಶವನ್ನ ಸುತ್ತಾಡ್ಕೇಸಿಂದ ಭಾರತಕ್ಕ ಸ್ವತಂತ್ರ ಕೊಡುವಲ್ಲಿ, ತಂದು ಕೊಡುವಲ್ಲಿ ಯಶಸ್ವಿ ಆಗ್ತಾರ.